ಪರಮ ಬಂಧು ಎನಗೆ ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಅನ್ನ ಬಸವಣ್ಣನಯ್ಯ. ಹಲವು ಮಾತೇನು ಗುರುರಾಯ, ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರನ್ನು ಧ್ಯಾನಿಸಿಕೊಂಡು ನಾಡು ಕಂಡ ಅಪರೂಪದ ಸಂತರು, ನಡೆದಾಡುವ ದೇವರೆಂದೇ ಪ್ರಖ್ಯಾತರಾದ ಸಿದ್ದೇಶ್ವರ ಅಪ್ಪಾಜಿಯವರ ಪಾದಕಮಲಗಳಲ್ಲಿ ಹಣೆಮಣೆದು ಶ್ರಾವಣ ಮಾಸದಲ್ಲಿ ತಾವೆಲ್ಲ ಪ್ರವಚನವನ್ನು ಕೇಳಲು ಬಂದಂತ ಮುದ್ದು ಮಕ್ಕಳಿಗೂ ಶರಣರಿಗೂ ಶರಣೀಯರಿಗೂ ಶರಣು ಶರಣಾರ್ಥಿಗಳು. ಎರಡು ಮೂರು ದಿನಗಳ ಪರ್ಯಂತ ಒಂದು ಚಿಂತನೆ ಮಾಡ್ತಾ ಬಂದಿದ್ದೇವೆ. ಏನ್ ಚಿಂತನೆ ಮಾಡ್ತಾ ಇದ್ದೇವೆ ಅಂದ್ರ ಸತ್ಸಂಗ, ಸಜ್ಜನರ ಸಂಘ. ಮನುಷ್ಯನಿಗೆ ಜ್ಞಾನ ಆಗ್ಬೇಕಾಗಿತ್ತಂದ್ರ ಭಕ್ತಿಯ ರಸ ಅಳವಡ್ ಒಳ ಅಳವಡ ಅಳವಡಬೇಕಾಗಿತ್ತಂದ್ರ ಮೊದಲು ಒಂದ್ ಸ್ವಲ್ಪ ನಾವು ಸತ್ಸಂಗ ಮಾಡ್ಬೇಕು. ಸತ್ಸಂಗ ಮಾಡ್ತಾ ಹೊರಟಿವಿ ಅಂದ್ರ ಭಕ್ತಿ ತಾನಾಗೆ ಬರ್ತದ, ಜ್ಞಾನನೂ ಬರ್ತದ. ಸತ್ಸಂಗನೇ ಮಾಡಲಾಕ ಆಗ್ಲಿಲ್ಲ ಅಂದ್ರ ಜ್ಞಾನನೂ ಬರೋದಿಲ್ಲ, ಭಕ್ತಿನೂ ಬರೋದಿಲ್ಲ. ಅದಕ್ಕಾಗಿ ಎರಡು ಮೂರು ದಿನಗಳ ಪರ್ಯಂತ ನಾವು ಒಂದೇ ವಿಷಯವನ್ನು ನೋಡ್ತಾ ಇದ್ದೇವೆ. ನಿನ್ನಿನ ದಿವಸ ಸುಂದರವಾದಂತ ಒಂದು ಮಾತನ್ನ ನೋಡಿದೀವಿ ನಾವು. ಅರಿಯದವರೊಡನೆ ಸಂಗವ ಮಾಡಿದರೆ ಎಷ್ಟು ಸುಂದರ ಶಬ್ದಗಳನ್ನು ಬಳ ಬಳಸ್ತಾರೆ ಶರಣರು. ಕಲ್ಲು ಹೊಯ್ದು ಇಡಿಯ ತೆಗೆದುಕೊಂಬಂತೆ. ಅದಕ್ಕಾಗಿ ನಾವು ಯಾವ ಜೊತೆ ಕೂಡ್ಬೇಕು ಅನ್ನೋದೊಂದ ಗುರಿಯನ್ನು ತಲುಪಿಸಲಿಕ್ಕೆ ಸುಂದರ ಮಾತನ್ನ ಅವ್ರು ಹೇಳ್ತಾರ. ಏನ್ ಸುಂದರ ಮಾತಂದ್ರ, ಬಲ್ಲವರೊಡನೆ ಸಂಗವ ಮಾಡಿದರೆ. ಇನ್ನ ಪ್ರಶ್ನೆ ಒಂದ್ ಬರ್ತದ, ಬಲ್ಲವರಂದ್ರ ಯಾರು, ಬಲ್ಲವ್ರು ಹೆಂಗಿರ್ತಾರ, ಇವೆಲ್ಲ ಪ್ರಶ್ನೆಗಳು ಬರ್ತಿರ್ತಾವ. ಬಲ್ಲವರಂದ್ರೆ ಅರಿತವರು. ಏನ್ ಅರಿತವರು ಅಂತ ಪ್ರಶ್ನೆ ಬರ್ತದ. ಬಲ್ಲವರಂದ್ರ, ಅರಿತವರಂದ್ರ ದೇವರ ಸಾಮೀಪ್ಯದಲ್ಲಿ ಇರುವವರು. ನಾ ಎಲ್ಲ ಕೇಳಿದೆ, ಇವತ್ತೆಲ್ಲರೂ ಒಂದ್ ಹೊತ್ತತ್ತ ನೀವೆಲ್ಲ, ಯಾವ್ದಲ್ರಿ? ಒಂದ್ ಹೊತ್ತಂದ್ರೆ ಏನ್ರಿ? ಆ ಒಂದ್ ಹೊತ್ತಂದ್ರ ಇವತ್ತು ಒಂದ ಊಟ ಮಾಡೋದು, ಹೌದಿಲ್ರಿ? ಮಜಾ ಇರ್ತದ. ಅಂದ್ರ ಮೂರ್ನಾಲ್ಕ ಹೊತ್ತಗಳನ್ನ ತಪ್ಪಿಸಿ ಒಂದ್ ಹೊತ್ತ ಮಾಡೋದು ಉಪವಾಸ. ಶಬ್ದ ಎಷ್ಟು ಸುಂದರ ಅದ. ಏನದು? ಉಪವಾಸ. ಎದರ ಹತ್ತೆಯಲ್ಲಿ ಉಪವಾಸ? ಉಪ ಅಂದ್ರೆ ಏನ? ಸಮೀಪ. ವಾಸ ಅಂದ್ರ ಇರೋದು. ಎದರ ಸಮೀಪ ಇರೋದು ಒಂದು ಪ್ರಶ್ನೆ. ಒಂದ್ ಹೊತ್ತು ನೀವ ಮಾಡ್ತಿರ್ಬೋದು ತಾಯಂದಿರ ಅನಸ್ತದ ನನಗ. ನಮ್ಮ ಕಂಪ್ನಿ ಮಾಡಾಕಿಲ್ಲಿದ, ಇವರು ಮಾಡ್ತಾರ. ಉಂಡ್ ರೂಪಲೆ ಒಂದ್ ಹೊತ್ತು ಹತ್ತಿ ಇವ್ರದ್ದು ಎಷ್ಟ್ ಬೇಕಾದಟ್ಟು ಉಣ್ಲಿ ಅವ್ರು. ಊಟ ಆದ್ರೂಪಲೆ ಒಂದ್ ಹೊತ್ತು ಚಾಲೂ ರೀ ಅತ್ತಾರ ಅವ್ರು. ಮತ್ತ ಮಧ್ಯಾಹ್ನ ಬರ್ತಾರ್ರಿ, ಮತ್ ಉಂಡ್ ರೂಪಲೆ ಮತ್ ಒಂದ್ ಹೊತ್ತು ಚಾಲು. ನಮ್ಮದ್ ಹಿಂಗದ ನಮ್ಮ ಕಂಪನಿ, ನಿಮ್ಮದ್ ಹಂಗೆಲ್ಲ. ನೀವೆಲ್ಲ ಉಪವಾಸ ಮಾಡ್ತೀರಿ, ಬಹಳ ನನಗ ಖುಷಿ ಅನಿಸಿ. ಉಪವಾಸ ಹೆಂಗ ಮಾಡೋದು? ಮಧ್ಯ ಬೆಳಗ್ಗೆ ಎದ್ರುಪ್ಲೆ ಹೇಳ್ತಿರ್ತಾರ ಅವ್ರು, ಏನ್ರಿ ಒಂದ್ ಹೊತ್ತಂದ್ರ ಏನ್ ನೀವು ಉಂಡರ್ ಬೆಳಿಗ್ಗೆ ಅಂತ ಕೇಳಿದೆ ನಾ. ಇಲ್ರಿ, ಒಂದು ಬುಟ್ಟಿ ಆ ಸಾಬುದಾನಿ ಉಂಡೆ ಬಗರ್ ಎಷ್ಟ ಒಂದು ಬುಟ್ಟಿ. ಏನೂ ತಿಂದಿಲ್ಲ, ಎರಡರಿಂದ ಮೂರು ಡಜನ್ ಬಾಳೆಹಣ್ಣು ತಿಂದೆ. ಅಯ್ಯಪ್ಪ, ಎಷ್ಟು ಡಜನ್ ರೀ? ಊಟದಕ್ಕಿಂತನೂ ಹೆಚ್ಚಾತದ ಬಗರ ಬಾಳೆಹಣ್ಣ. ಮುಂದ ಮಧ್ಯಾಹ್ನ ಕೇಳ್ಬೇಕು ಮತ್ತ ಅದಕ್ಕೊಂದು ಲಿಸ್ಟ್ ಬ್ಯಾರೆ ಅದ. ಒಂದು ಕಿಲೋ ಖಜೂರಿ, ಒಂದ್ ಎರಡು ಕಿಲೋ ಶೇಂಗಾ. ಎಷ್ಟು ಮಜಾ ಮಜಾ. ಇಷ್ಟೆಲ್ಲಾ ತಿಂದ ಮ್ಯಾಲ ಒಂದ್ ಹೊತ್ತಂದ್ರ ಅವ್ ಶಿವ ದೇವ್ರ ಅವ್ ಗಾಬರಿ ದಿಕ್ಕು ತಪ್ಪಕ್ಕವ. ಎಷ್ಟು ವಿಚಿತ್ರದ. ಅದಕ್ಕಾಗಿ ಬಳಸಿದ್ರ ಅವರು ಉಪವಾಸ. ಉಪ ಅಂದ್ರ ಸಮೀಪ. ಯಾರ ಸಮೀಪ? ಒಂದರ ದಿವಸ ದೇವರ ಸಮೀಪದಲ್ಲಿ ಇಟ್ಟುಕೊಂಡು ಧ್ಯಾನ ಮಾಡಿ, ನಾಮಸ್ಮರಣೆ ಮಾಡಿ, ಅದಕ್ಕೆ ಉಪವಾಸ ಅಂತ ಕರೆದಿದ್ದಾರೆ, ಒಂದು ಹೊತ್ತಂತ ಕರೆದಿದ್ದಾರೆ. ಅದಕ್ಕ ಶರಣರು ಏನ ಬಲ್ಲವರೊಡನೆ, ಜ್ಞಾನಿಗಳ ಜೊತೆ ನಾವು ಸಂಘ ಮಾಡಿದರೆ ಏನಾಗ್ತದ? ಮೊಸರು ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಮೊಸರಿಕಿಂತ ತುಟ್ಟಿ ಇರುವಂತದ್ದು ಯಾವ್ದ್ರಿ? ಬೆಣ್ಣೆ. ಅದಕ್ಕಾಗಿ ಬೆಣ್ಣೆ ಅದಕ್ಕೆ ಶಬ್ದ ಬಳಸಿದಾರ ಅವರು. ಏನ ಆ ಬೆಣ್ಣೆಯನ್ನು ತಗೊಂಡಂತೆ. ಹಂಗ ಬಲ್ಲವರ ಜೊತೆ ನಾವು ಇರೋದು. ಇವತ್ತು ಬಸವಣ್ಣ ಒಂದು ಮಾತನ್ನ ಬಳಸ್ತಾ ಇದ್ದಾನೆ. ಏನಂದ್ರ ಸಾರ ಸಜ್ಜನರ ಸಂಘ ಮಾಡುವುದು. ಬರೀ ಸಂಘದ ಬಗ್ಗೆನ ಹೆಂಗ್ ಹೇಳಕತ್ತಾರ ಅವರು. ಎಷ್ಟು ವೈಶಿಷ್ಟ್ಯಪೂರ್ಣವಾದಂತ ವಚನಗಳನ್ನು ಬರೆದು ಹೇಳ್ತಾ ಇದ್ದಾರೆ. ಏನದು? ಸಾರ ಸಜ್ಜನರ ಸಂಘ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ. ಇಷ್ಟು ಸುಂದರ ಬಸವಣ್ಣ ಬರೀತಾನೆ. ಈ ವಚನ ಅವನ ಬರೆದಿದ್ದಾನೆ. ಏನತ್ತದು? ಸಾರ ಸಜ್ಜನರ ಸಂಘ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ. ಆವ ಹಾವಾದಡೇನು ವಿಷ ಒಂದೇ. ಯಾವ ಹಾವಿದ್ರು ಅದು ಕರಿನಾಗರ ಇರ್ಲಿ, ಏನದ ಏನೇನದಾವಲ್ಲ ಹಾವಿನೊಳಗ ಜಾತಿಗಳು, ಕ್ಯಾರಿನಾಗರ ಇರ್ಲಿ, ಏನ್ ಚಿನಿಗೆ ಹಾವರ ಇರ್ಲಿ, ಯಾವ ಹಾವೈತಿ ವಿಷ ಮಾತ್ರ ಒಂದೇ.
ಎಷ್ಟು ಸುಂದರವಾದಂತ ಮಾರ್ಮಿಕ ಉದಾಹರಣೆ ಕೊಡ್ತಾನ ಬಸವಣ್ಣ. ಯಾವ ಹಾವಾದರೆ ವಿಷ ಒಂದೇ ಅದ. ಅಂದ್ರ ಅರ್ಥೇನ, ದುರ್ಜನರು ಎಂತವ್ರದಾರಂದ್ರು ಅವ್ರ ಸಂಘ ಮಾಡಿದಂದ್ರ ಅವ್ರ ತುಂಬಾ ವಿಷಾನ ಇರ್ತದ, ಅದಕ್ಕಾಗಿ ಅವ್ರ ಸಂಘ ಬೇಡ. ನೀವೆಷ್ಟು ಶಾಣ್ಯರ್ದಾರ ನೋಡ್ರ, ಎಷ್ಟು ಅದ್ಭುತ. ಹೆಚ್ಚು ಜನ ತೋಟದ ವಾಸ್ತವ್ಯದಲ್ಲಿ ಇರ್ತೀರಿ. ತೋಟದಲ್ಲಿ ತೋಟದ ಮನೆಯಲ್ಲಿದ್ದವರು, ಊರಾನ್ ಮನೆಯಲ್ಲಿದ್ದವರು ಒಂದ್ ಎರಡು ಮೂರು ಪ್ರಾಣಿಗಳನ್ನು ಸಾಕ್ತಿರ್ತೀರಿ ನೀವು. ಬೆಕ್ಕ ಸಾಕ್ತೀರಿ, ಹೌದಿಲ್ಲ? ನಾಯಿ ಸಾಕ್ತೀರಿ. ಎಷ್ಟು ನೋಡ್ರಿ ಶಾನ್ಯಾರ ಎಟ್ಟದ್ರ ನೋಡ. ನೀವೆಲ್ಲಾರು ಏನ್ ಮಾಡಿದ್ರ, ಬೆಕ್ಕ ಸಾಕಿದ್ರಿ, ನಾಯಿ ಸಾಕಿದ್ರಿ, ಒಬ್ಬೊಬ್ರು ಗಿಳಿ ಸಾಕಿರ್ತಾರ, ಕೆಲವೊಬ್ರು ಮೊಲ ಸಾಕಿರ್ತಾರ, ಕೆಲವೊಬ್ರು ಕೋಳಿ ಸಾಕಿರ್ತೀರಿ. ಕೋಳಿ ಯಾಕೆ ಸಾಕಿರ್ತೀರಿ? ನಸಿಕಿನಲ್ಲೇ ನಮ್ಮನ್ನು ಎಬ್ಬಿಸಲಿ ಅಂತ, ಹೌದಾ? ಈಗ ಒಂದೂ ಕೂಗವಲ್ಲು ಅವು. ಮೊನ್ನೆ ಕೋಳಿನ ಒಂದ್ ಸಲ ಕೇಳಿನ, ಯಾಕ್ರೋ ನೀವೆಲ್ಲ ನಸಿಕಿನ್ಯಾಗ ನಾಲ್ಕಕ್ಕ ಕೂಗ್ತೀರಿ, ಕೂಗೋದ್ ಯಾಕೆ ಬಿಟ್ಟರಿ ಅಂತ ನಾ ಪ್ರಶ್ನೆ ಮಾಡಿ. ಅವೆಲ್ಲಾ ಕೋಳಿಗಳು ಹೇಳಿದ್ವಿ, ಸ್ವಾಮೀಜಿ ನಾವು ಕೂಗಿದರೆ ನಮ್ಮನ್ನು ಕೊರೆಯುತ್ತಾರೆ, ಅದಕ್ಕಾಗಿ ನಾವು ಕೂಗೋದ ಬಿಟ್ಟದೀವಿ. ಮನುಷ್ಯನಿಗೆ ಏನು ತಿನ್ಬೇಕು ಏನು ತಿನ್ನಬಾರದು ಸಕಟ ಪ್ರಜ್ಞೆ ನಮಗಿಲ್ಲ, ಹೌದು ಇಲ್ಲ? ಬಸವಣ್ಣ ಹೇಳ್ತಾನ ನಾವು ಏನಂದ್ರ ಅದ್ಭುತ ಮಾತವನು ಎಲ್ಲ. ಬಾಯಿ ಇಚ್ಛೆಗೆ ಏನ್ ಬೇಕಾದ್ರೂ ತಿಂತಾನಂತ ಮನುಷ್ಯ, ಬಾಯಿ ಇಚ್ಛೆಗೆ ಏನ್ ಬೇಕಾದ್ ತಿಂತಾನಂತ ಇರ್ಲದ. ಹಿಂಗಾಗಿ ಈ ಪ್ರಾಣಿಗಳನ್ನ ಸಾಕಿದೀವಿ ನಾವು ಮನೆಯಲ್ಲೇ. ಬೆಕ್ಕು, ನಾಯಿ, ಮೊಲ, ಪಕ್ಷಿ ಒಳಗ ಯಾವುದೋ ಗಿಳಿ ಸಾಕ್ತಿವಿ, ಕೋಳಿ ಸಾಕ್ತಿವಿ. ಇವೆಲ್ಲ ಸಜ್ಜನ ಪ್ರಾಣಿಗಳು, ಸಜ್ಜನ ಪಕ್ಷಿಗಳು. ನಮಗೆಲ್ಲಾ ಗೊತ್ತದ, ಇವುಗಳನ್ನ ಸಾಕಿದ್ರೆ ನಮಗ್ ಚಲೋ ಆಗ್ತದ. ಇನ್ನು ದುರ್ಜನರಂದ್ರ ಯಾವುದಾವು? ಯಾರಾದ್ರೂ ಇಂಥವ್ ಸಾಕ್ತೀರ ನೋಡಿ. ಮನೆಯಲ್ಲಿ ಒಬ್ಬರ ಚೋಳ ಸಾಕ್ಯಾರೇನು? ಹೋಗಿ ಅವ್ವ, ಹೌದಿಲ್ಲ? ಒಬ್ಬರೇ ಚೋಳ ಸಾಕಕ್ ಸಾಧ್ಯತೆ ಅದ? ಅದು ಕಡಸ್ಕೊಂಡ್ ಅವ್ರಿಗೆ ಗೊತ್ತು. ನನ್ನ ಕಡೆ ಬಂದಿರ್ತಾರೆ ಯಾವಾಗ ಯಾವಾಗರೆ, ನಾ ಚೋಳ ಇಳಿಸ್ತಿರ್ತಾನೆ.
ಕಡ್ಸ್ಕೊಂಡ್ ಬರ್ರಿ ನನ್ನ ಅಂತೇಳಿ ಇಳಿಸ್ತಿರ್ತಾನೆ. ಒಂದ್ಸಲ ಒಂದ್ ಊರಾಗ ಹಂಗ ಪ್ರವಚನ ಕೇಳಾಕ್ ಬಂದಾಗ ಚೋಳ ಕಡ್ದತ್ ಮುದುಕಿ. ನನ್ನ ಅಂತೇಳಿ ಬತ್ತದು, ಮುತ್ಯಾರ ಚೋಳ ಕಡ್ದತ್ರಿ ಅಂತ ಅಂದಳಾಕಿ. ಆಯ್ತು ತಿಳ್ಕೊಂಡು ನಾವೊಂದ ವಿಭೂತಿಯನ್ನು ಮಂತ್ರಿಸಿ ಎಲ್ಲಿ ಕಡ್ದೈತಿ ಅಲ್ಲಿ ಹಚ್ಚನ್ಯ ತಗೊಂಡ್ ಹೋತು ಹಚ್ತದ. ಒಂದ್ ತಾಸ ಎರಡ್ ತಾಸ ಅದೇನು ಚೋಳ ಇಳಿಲಿಲ್ರಿ. ಮತ್ ಚಿರಾಡ್ಕೊತ ಮತ್ ಚಿರಾಡ್ಕೊತ ನಾನು ಅಂತೇಳಿ ಬಂದ್ರು. ಯಾಕ ಮತ್ತ್ಯಾಕ್ ಬಂದಿ, ಆಗ ಮಂತ್ರಿಸ್ಕೊಟ್ಟನಿ, ಏ ಇನ್ನೂ ನನ್ನ ಚೋಳ ಇಳ್ದ ಇಲ್ಲ, ಭಾರಿ ತ್ರಾಸ ಆಗಾಕತ್ತೈತಿ ಅಂತ. ಮತ್ ಇವ ನ್ಯಾ ಮಂತ್ರಿಸದ್ ಹಚ್ಚಲಿಲ್ಲ, ನಾನು ಹಚ್ಚೇನಂದ್ರ ಎಲ್ಲಿ ಹಚ್ಚೇದಿ ಅಂತ ಕೇಳ್ನ್ಯ. ನೀವು ಎಲ್ಲಿ ಕಡ್ದೈತಿ ಹಚ್ಚ ಅಂದ್ರಲ್ಲ ಅಲ್ಲೇ ಹಚ್ಚ ಹಚ್ಚೇನಿ ಅಂದಳೈತಿ. ಎಲ್ಲಿ ಕಡ್ದೈತಿ ಅಂತ ನಾ ಕೇಳಿ. ಬೆಳಿಗ್ಗೆ ಎದ್ರುಪ್ಲೆ ಒಲಿ ಒಲಿ ಒಲ್ಯಾಗಿನ ಬೂದಿ ತುಂಬಾಕತ್ತೇಳತ್ತ, ಆ ಒಲ್ಯಾಗ ಕಡ್ದೈತಿ, ಅದನ್ನ ಓದ್ ಒಲ್ಯಾಗ ಹಚ್ಚಾಳಕ್ಕೆ. ಇನ್ನು ಚೋಳ ಯಾವಾಗ ಕಡಿಮೆ ಆಗೋದು? ಎಲ್ಲೇ ಹಚ್ಚಬೇಕು ಅನ್ನೋದು ನಮಗ್ ಜ್ಞಾನ ಬೇಕು. ಅದಕ್ಕಾಗಿ ಮನೆಯಲ್ಲಿ ನಾವು ಯಾರು ಚೋಳ ಸಾಕಲಿಲ್ಲ, ಹಾವು ಸಾಕಲಿಲ್ಲ. ಎದ್ರುಪ್ಲೆ ನರಿ ಮುಖ ನೋಡ್ಬೇಕಂತ ಹೇಳಿದಾರೆ ಹಿರಿಯರ, ಹೌದಿಲ್ಲ? ನಾಯಿ ಸಾಕಿದೀವಿ ಹೊರತಾಗಿ ನರಿ ಸಾಕಿದೀವಣ್ಣ. ಒಂದ್ಸಲ ಸಾಕಿ ನೋಡ್ರಿ ಗೊತ್ತಾಕತ್ ನಿಮ್ಗೆ ಏನಾಕತ್ತೆ ಅನ್ನೋದು. ಮುಂದ ಹುಲಿ ಸಾಕ್ಲಿಲ್ಲ, ಸಿಂಹ ಸಾಕ್ಲಿಲ್ಲ. ಯಾಕ? ಇವೆಲ್ಲ ದುಷ್ಟ ಪ್ರಾಣಿಗಳು, ಇವುಗಳನ್ನು ಬ್ಯಾಡ ತಿಳ್ಕೊಂಡು ಹೊರಗಿಟ್ಟಿವಿ ನಾವ. ಬೆಕ್ಕ ನಾಯಿಗಳನ್ನು ಮನ್ಯಾಗ ಕರ್ಕೊಂಡು ಒಳಗಿಟ್ಟಿವಿ, ಆದರೆ ಇವುಗಳನ್ನ ಹೊರಗಿಟ್ಟಿವಿ. ಇವು ಪ್ರಾಣಿಗಳ ಕೆಟ್ಟದಾವ ತಿಳ್ಕೊಂಡು ಹೊರಗಿಟ್ಟದಿವ. ಯಾವುದು ಇವೆಲ್ಲ ಉಳುಕಿದ ಚೋಳ, ಹಾವ, ಹುಲಿ, ಸಿಂಹ ಎಲ್ಲ ಕೆಟ್ಟದಾವ ಹೊರಗಿಟ್ಟಿವಿ. ಪ್ರಾಣಿಗಳ ಕೆಟ್ಟದಾವ ಹೊರಗಿಟ್ಟಿವಿ. ಆದರೆ ದುರ್ಜನರು ಕೆಟ್ಟದಾರ ಯಾವಾಗ ಇಡೋದು? ಹಾವ ಏನ್ ಮಾಡ್ತತಿ? ತನ್ನ ಹಲ್ಲಿನಲ್ಲಿರುವಂತ ಬೇಕಾದವ್ರು ಮುಟ್ರಿ ನೀವು. ನಾನು ಸನ್ಯಾಸಿ ಕಡಿಬಾರ್ದ ತನ್ನೋದಿಲ್ಲ, ನಾನು ಶ್ರೀಮಂತ ಕಡಿಬಾರ್ದ ತನ್ನೋದಿಲ್ಲ, ನಾನು ಭಾರೀ ರೂಪವಂತ ಕಡಿಬಾರ್ದ ತನ್ನೋದಿಲ್ಲ. ಯಾರು ಮುಟ್ತಾರ ಎಲ್ಲರನ್ನು ಕಡ್ದ ಬಿಡ್ತೈತೆ. ಚೋಳಿಗೆ ಕೊಂಡಿಯಲ್ಲೇ ತನ್ನ ವಿಷ ಇರ್ತದ, ಬೇಕಾದವ್ರು ಮುಟ್ರಿ ನೀವು, ಅದು ಕಡ್ದ ಬಿಡ್ತದ.
ಇವುಗಳನ್ನೆಲ್ಲ ಹೊರಗಿಟ್ಟಿವಿ, ಆದರೆ ಚಲೋ ಚಲೋ ಅನ್ನು ಇಟ್ಕೊಂಡಿವಿ ನಾವು. ಹಂಗ ಬಸವಣ್ಣ ಹೇಳ್ತಾನೋ, ಸಾರ ಸಜ್ಜನರ ಸಂಗನ ಮಾಡೋದು, ದೂರ ದುರ್ಜನರನ್ನ ದೂರ ಇಟ್ಟು ಬಿಡೋದು. ಇನ್ನೊಂದು ನಿಮಗ್ ಸುಮ್ಮನೆ ಉದಾಹರಣೆ ಎಷ್ಟು ಚಂದದ ನೋಡಿ. ಮಾವಿನ ಸೀಸನ್ ಬಂದಾಗ ಹರಿದ ಹಣ್ಣು ಹಾಕ್ತಿವಿ, ಬುಟ್ಟಿಯಲ್ಲಿ ಇಡ್ತೀವಿ. ಮಾರುಕಟ್ಟೆಗೆ ಕಳಿಸುವಂತ ಸಂದರ್ಭ ಬಂದಾಗ ಒಂದ್ ಹಣ್ಣು ಜರ್ ಕೆಟ್ಟಿತ್ತಂದ್ರ ಅದನ್ನ ಬುಟ್ಟಿಯಾಗ ಇಡಂಗಿಲ್ಲ ನೀವು ಯಾರು. ಏನ್ ಮಾಡ್ತೀರಿ? ತೆಗೆದು ಹೊರಗಿಡ್ತೀರಿ. ಒಂದ ಹಣ್ಣು ಕೆಟ್ಟಿತ್ತರ ಇಡೀ ಬುಟ್ಟಿನ ಕೆಡಿಸ್ತತ್ತ ತಿಳ್ಕೊಂಡ ಆ ಹಣ್ಣು ಹೊರಗಿಟ್ರಿ, ಚಲೋ ಚಲೋ ಹಣ್ಣಟ್ಟ ಮ್ಯಾಲ ಇಟ್ಟಿರ್ತೀರಿ. ದುರ್ಜನ ಒಬ್ಬ ಇದ್ರೂ ಸಾಕ, ಇಡೀ ಊರನ್ನ ಕೆಡಿಸ್ತಾರ. ಹೌದು ಇಲ್ಲೋ? ಒಬ್ರಿದ್ರ ಸಾಕ ಇಡೀ ಊರನ್ನ. ಹೆಂಗಾಗ್ತೈತಿ ನೋಡ್ರ, ಒಂದ್ ಘಟನೆ ಬಹಳ ಮಜಾ ಇರ್ತದ. ಕೆಡಿಸುವಂಗ ಹೆಂಗಿರ್ತದಂದ್ರ, ಇಬ್ಬರು ಗೆಳೆಯರಿದ್ರು, ಬಹಳ ಅನ್ಯೋನ್ಯವಾದಂತ ಗೆಳೆತನ. ಒಂದನೇ ತರಗತಿಯಿಂದ ಕೂಡಿದ್ದವರು, ಕೂಡಿ ಕಲ್ತವ್ರು, ಒಂದ ತಟ್ಟೆಯಲ್ಲಿ ಊಟ ಮಾಡ್ತಿದ್ರು, ಒಂದ ಪುಸ್ತಕವನ್ನು ಓದುತ್ತಿದ್ರು, ಅಟ್ಟ ಆತ್ಮೀಯತೆ ಇದ್ರ ಅವ್ರು. ಕೆಲವೊಂದಿಷ್ಟು ಜನ ಇಬ್ರು, ನೀವ್ ಬೇಕಾದ್ರೆ ನೋಡ್ರಿ, ಇಬ್ರು ಕೂಡಿದ್ರೆ ಇನ್ನೊಬ್ರಿಗೆ ಆಗಿ ಬರಂಗಿಲ್ಲ. ಏನತ್ತೆ ಯಾಂಬಲ್, ಯಾವಾಗ ಹುಳಿ ಹಿಂಡಲಿ ಅಂತಿರ್ತಾರಂತ ಅವ್ರು. ಯಾರು? ದುರ್ಜನರು. ಅವ್ರು ಹೆಂಗಿರ್ತಾರೋ ಗೊತ್ತಿಲ್ಲ, ಹೆಂಗ ಕೆಡಿಸ್ತಾರೋ ಗೊತ್ತಿಲ್ಲ. ಇಬ್ರು ಬಹಳ ಅನ್ಯೋನ್ಯವಾಗಿದ್ರ, ಚಂದ ಇದ್ರ, ಕೂಡಿದ್ರ, ಕೂಡಿನ ಶಾಲೆಗೆ ಹೋಗಿ ಎಲ್ಲಾ ಡಿಗ್ರಿ ಮುಗಿಸ್ಕೊಂಡು ಇಬ್ರು ನೌಕರಿನ ಮಾಡ್ತಿದ್ರ. ಕೆಲವೊಂದಿಷ್ಟು ಹುಡುಗರು ಮಾತಾಡಿರತ್ತ, ಏನತ್ತ, ಇವ್ರಿಬ್ಬರನ್ನ ಹೆಂಗ್ ಬಿಡಿಸೋದು? ಎಷ್ಟು ವಿಚಿತ್ರದ. ನಾವೆಲ್ಲಾ ಕೂಡಿಸ್ಬೇಕಂತ ಹೊರಡ್ತೀವಿ, ಅವ್ರು ಬಿಡಿಸ್ಬೇಕಂತ ಹೊರಡ್ತಾರ. ಬಟ್ಟೆ ಹೊಲಿ ಅಂತ ಟೇಲರ್ ಟೇಲರ್ನಲ್ಲಿ ಎರಡು ವಸ್ತುಗಳದಾವು. ಯಾವ್ಯಾವು? ಒಂದು ಕತ್ರಿ ಅದ, ನೂರು ರೂಪಾಯಿ ಕೊಟ್ಟಂತ ಕತ್ರಿ ಅದ, ಇನ್ನೊಂದು ಒಂದು ಸೂಜದ. ಅದ್ರ ಕಿಮ್ಮತ್ ಒಂದೇ ರೂಪಾಯಿ. ಕತ್ರಿ ಕಿಮ್ಮತ್ ನೂರು ರೂಪಾಯಿ ಅದ, ಸೂಜಿ ಕಿಮ್ಮತ್ ಒಂದ್ ರೂಪಾಯಿ ಅದ. ಎದನ್ನ ತಗೋತೀರಿ?
ಸೂಜಿ ತಗೊಂಡವ್ರ ಜೀವನ ಪಾವನ, ಕತ್ರಿ ತಗೋರ್ ಬಾಳ ಮಂದಾರ. ಹೌದು ಇಲ್ಲ? ಸೂಜಿ ಎರಡು ಮಾಡಿದ್ದನ್ನು ಕೂಡಿಸ್ತದ, ಕತ್ರಿ ಕೂಡಿಸಿದ್ದನ್ನು ಅಗಲಿಸ್ತದ. ಆಯ್ಕೆ ಮಾಡೋದು ಚಲೋ ಇರ್ಬೇಕು ನಮಗಂತ. ಇಲ್ಲೇ ಯಾವ್ದು ಆಯ್ಕೆ ಮಾಡ್ತೀವಿ ಅನ್ನೋದು ಗೊತ್ತಿರ್ಬೇಕು. ಇನ್ನೊಂದು ನಿಮ್ಗೆ ಉದಾಹರಣೆ ಹೇಳ್ತೀನಿ ನೋಡಿ, ಮಜಾ ಅದಾವ, ಬಹಳ ಸುಂದರ ಇರ್ತಾವ. ಸಣ್ಣ ಸಣ್ಣ ಉದಾಹರಣೆ ಬಹಳ ಮಜಾ ಇರ್ತಾವ. ಒಂದು ಚಾಕ್ಲೇಟ, ಒಂದು ಬಂಗಾರದ ಉಂಗುರ. ಈ ಸಾಲಿ ಹುಡುಗರು ಕೂತಾವ, ಇವ್ರ ಮುಂದಿಟ್ರೆ ಯಾವ ತಗೋತೀರಿ? ಆ ಮಕ್ಕಳಿಗೆ ಜ್ಞಾನದ ಏನ ಚಾಕ್ಲೇಟ್ ತಗೋಬೇಕು. ಈ ಹುಡುಗರ ಅಪ್ಪನ ಮುಂದಿಟ್ನಿ ಅಂದ್ರ ನೋಡಲ್ಲ ಎಷ್ಟು ವಿಚಿತ್ರ ಅದ. ಮಕ್ಕಳಿಗೆ ಜ್ಞಾನದ ಬಂಗಾರ ತಿನ್ನಾಕ ಬರಂಗಿಲ್ಲ, ಚಾಕ್ಲೇಟ್ ತಿನ್ನಾಕ ಬರ್ತದ. ಆ ಹುಡುಗನ ಅಪ್ಪ ಹೇಳ್ತಾನು, ಚಾಕ್ಲೇಟ್ ಇಂತಾವ್ ಸಾವಿರ ಬರ್ತಾವು, ಬಂಗಾರ ತಗೋಬೇಕತ್ತಾನು. ಹಸದಾಗ ಬಂಗಾರ ಊಟಕ್ಕಾಗೋದಿಲ್ಲ, ಚಾಕ್ಲೇಟ್ನ ಆಗ್ತದ. ಜರ ಬಂಗಾರ ಮತ್ತು ಚಾಕ್ಲೇಟ್ ಅನ್ನು ಓದ ಸಿದ್ದೇಶ್ವರಪ್ಪಗಳು ಮುಂದಿಟ್ರ ಅವರು ಎರಡನ್ನೂ ಮುಟ್ಟುವುದಿಲ್ಲ. ಇವೆರಡು ನಿರಪೇಕ್ಷವಾದಂತವು ಅದಾವು. ಹಂಗ ಇಬ್ಬರು ಕೂಡಿ ಹೊರಟಾಗ ಕೂಡಿ ನೌಕರಿ ಮಾಡ್ತಿದ್ರು. ಕೆಲವೊಂದಿಷ್ಟು ಹುಡುಗರು ವಿಚಾರ ಮಾಡಿದ್ರು, ಇವರನ್ನ ಅಗಲಿಸುದು ಹೆಂಗ? ಬಹಳ ಮಂದಿ ತಲೆಯಾಗ ಅದ ಇರ್ತದ, ಯಾರಿಗೂ ಆಗಲಿಲ್ಲತ್ರಿ. ಇವ್ರನ್ನ ಅಗಲಿಸೋದಾಗೋದಿಲ್ಲ. ಕೆಲವೊಂದಿಷ್ಟು ಹಿರಿಯರು ಬುದ್ಧಿಯಾಗಿರತ್ತ, ಇವ್ರನ್ನ ಹೆಂಗರಿ ಮಾಡಿ ಬ್ಯಾರಿ ಮಾಡೋಣ. ಒಟ್ಟ ಆಗ್ಲಿಲ್ಲ. ಒಂದ್ಸಲ ಇದು ಊರ್ ತುಂಬಾ ಸುದ್ದಿ ಆಗೈತಿ, ಇವರನ್ನ ಯಾರ ಅಗಲಿಸ್ತೀರಿ ಅವ್ರಿಗೆ ಒಂದ್ ಲಕ್ಷ ರೂಪಾಯಿ ಅಂತ ಘೋಷಣೆ ಮಾಡಿರತ್ತ. ಎದ್ರ ಸಂಬಂಧ ಇದು? ಕೂಡಿದ್ದವರನ್ನು ಅಗಲಿಸಾಕ, ಊರ್ ಒಂದ್ ಮಾಡಾಕಲ್ಲ, ಊರನ್ನು ಕೆಡ್ಸಾಕ. ಹೌದಿಲ್ಲ ನೋಡಿ, ನಿಮ್ ಊರಾಗ ಹೆಂಗ ಗೊತ್ತಿಲ್ಲ, ಇಲೆಕ್ಷನ್ ಬತ್ತಂದ್ರ ಮನಸ್ಸು ಚಾಲೋ ಆಕೈತಿ ನೋಡ್ರಿ, ತಳಮಳ ತಳಮಳ ಚಾಲೋ ಆಗ್ತದ. ಅದ್ರ ಬಗ್ಗೆ ಹೇಳಂಗಿಲ್ಲ ನೀವು, ಸುಮ್ಮನೆ ಹಂಗೆ ನೆನಪಿಸಿ ಕೊಡ್ತೇನೆ ನಾ. ಹೆಂಗಂದ್ರ ಪರಿಸ್ಥಿತಿ ವಿಚಿತ್ರ ಆಗಿಬಿಡ್ತದ. ಯಾರು ಎಟ್ಟು ಕೊಡ್ತಾರೋ ಏನ್ ಐದ್ನೂರು ಕೊಟ್ಟವ್ರಿಗೆ ಹಾಕಲು, ಏನ್ ಸಾವಿರ ಕೊಟ್ಟವ್ರಿಗೆ ಹಾಕಲು? ಮನಸ್ಸು ಹೆಂಗದ? ಮುಂದ ಅವ್ರು ಕೊಟ್ಟಾರ ಇಲ್ರಿ, ನಮ್ಗೆ ಇವ್ರು ಕೊಟ್ಟಾರ, ನಾವು ಇವ್ರಿಗೆ ಹಾಕಾರ ಅನ್ನಂಗಿಲ್ಲ, ನೀವು ತರ್ರಿ. ಹೆಂಗದ ಪರೀಕ್ಷೆ ಹೆಂಗ?